ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೂರು ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ, ರೀಜನಲ್ ಸೆಂಟರ್ಸು ಎಲ್ಲ ಡಿಸ್ಟಿಕ್ಗಳಲ್ಲಿದೆ. ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಏಕೈಕ ವಿಶ್ವವಿದ್ಯಾಲಯ ಇದು ದೂರ ಶಿಕ್ಷಣವನ್ನು ಕೊಡ್ತಾ ಇದೆ. ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸ್ಟಡಿ ಸೆಂಟರ್ಸು 134 ಸ್ಟಡಿ ಸೆಂಟರ್ಸ್ಗಳಿವೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಭಾಗಗಳಲ್ಲಿ, ಎಲ್ಲ ಡಿಸ್ಟಿಕ್ಗಳಲ್ಲಿ ಅಲ್ಲಲ್ಲೇ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಪರಿಹಾರ ಮಾಡಲು ನಾವು ವಿದ್ಯಾರ್ಥಿಗಳ ಗ್ರಿವೆನ್ಸಸ್ ಎಲ್ಲೂ ಸಹ ಮಾಡಿದ್ದೆವು. ಮತ್ತು ಅಲ್ಲಿ ರೀಜನಲ್ ಡೈರೆಕ್ಟ್ರು ಅವರು ಯಾವುದೇ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ರೀಜನಲ್ ಡೈರೆಕ್ಟರ್ಗೆ ಹೋದರೆ ಅಲ್ಲಿ ಅವರ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾರೆ. ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ರೀಜನಲ್ ಸೆಂಟರನ್ನು ಮಾಡಿದ್ದೆವು. ಮತ್ತು ನಾನು ಬಂದ ಮೇಲೆ ಪ್ರತಿಯೊಂದು DCಗೆ ಲೆಟರನ್ನು ಬರೆದು ನಮ್ಮ ವಿಶ್ವವಿದ್ಯಾಲಯ ಸಲುವಾಗಿ 1 ಎಕರೆ 2 ಎಕರೆ ಲ್ಯಾಂಡನ್ನು ಕೊಡಬೇಕಂತ ಕೇಳಿದ್ದಾಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪ್ರಥಮವಾಗಿ ಯಾದಗಿರಿ ಜಿಲ್ಲೆಯ ಎಲ್ಲಿ ನಮ್ಮ ಮಿನಿಸ್ಟರ್ ದರ್ಶನಾಪುರ್ ಸರ್ 2 ಎಕರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಲ್ಯಾಂಡನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಉಡುಪಿಯಲ್ಲಿ 1.5 ಎಕರೆ ಲ್ಯಾಂಡನ್ನು ಸ್ಯಾಂಕ್ಷನ್ ಆಗಿದೆ, ಮತ್ತು ಬಿಜಾಪುರ್ನಲ್ಲಿ 3 ಎಕರೆ ಸ್ಯಾಂಕ್ಷನ್ ಆಗಿದೆ, ಮತ್ತು ಗುಲ್ಬರ್ಗನಲ್ಲಿ ಈಗಾಗಲೇ 1.5 ಎಕರೆಯನ್ನು ಲ್ಯಾಂಡನ್ನು ನಾವು ರಿಜಿಸ್ಟ್ರೇಷನ್ ನಮ್ಮ ಹೆಸರಿಗೆ ಮಾಡಿಕೊಂಡಿದ್ದೆವು. ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಸಹ ನಮ್ಮ ವಿಶ್ವವಿದ್ಯಾಲಯಕ್ಕೆ 1 ಎಕರೆ ಲ್ಯಾಂಡನ್ನು ಅವರು ಸಿಂಡಿಕೇಟ್ನಲ್ಲಿ ಇಟ್ಟು ಕೊಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಬರೆದಿದ್ದಾರೆ. ಅದು MOA ಮಾಡ್ಕೊಂಡ ತಕ್ಷಣ ಅದೂ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತದೆ. ಮತ್ತು ಬೆಂಗಳೂರಲ್ಲಿ ಒಂದು 12 ವರ್ಷದಿಂದ ಪೆಂಡಿಂಗ್ ಇದ್ದಂತಹ ಕೆಲಸ 1 ಎಕರೆ ಲ್ಯಾಂಡನ್ನು ಅಲ್ಲಿ ಯೂನಿವರ್ಸಿಟಿ ಸಮೀಪ ವಿಶ್ವೇಶ್ವರಯ್ಯ ಲೇಔಟ್ನಲ್ಲಿ ನಮಗೆ ಮೊನ್ನೆ ಸ್ಯಾಂಕ್ಷನ್ ಆಗಿದೆ. ಹೀಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದೇ ಆದಂತಹ ಪ್ರಾದೇಶಿಕ ಕೇಂದ್ರಗಳನ್ನು ಪ್ರಾರಂಭ ಮಾಡಲು ಎಲ್ಲ ಸಹಕಾರವನ್ನು ಸರ್ಕಾರದಿಂದನೂ ಸಹ ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಬೆಳವಣಿಗೆಯಲ್ಲಿ ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ತಮಗೆಲ್ಲ ಗೊತ್ತಿರಬಹುದು, ಸರ್ಕಾರದ ಉದ್ದೇಶ ಏನಿರ್ತದೆ ಅಂದರೆ ಎಜುಕೇಷನ್ ಟು ಆಲ್, ಎಲ್ಲರಿಗೂ ಎಜುಕೇಷನನ್ನು ಕೊಡಬೇಕು, ಹೈಯರ್ ಉನ್ನತ ಶಿಕ್ಷಣವನ್ನು ಎಲ್ಲರೂ ಪಡೀಬೇಕು ಅಂತ ಅವರ ಉದ್ದೇಶ ಇದೆ. ಆ ಉದ್ದೇಶವನ್ನು ನಮ್ಮ ವಿಶ್ವವಿದ್ಯಾಲಯ ಥ್ರೂ ನಾವು ಈಡೇರಿಸ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.